ಕನ್ನಡ ಚಲನಚಿತ್ರದ ದಿಗ್ಗಜರು ಡಾಕ್ಟರ್ ರಾಜ್ಕುಮಾರ್ ಅವರ ಬಗ್ಗೆ ಹಾಗೂ ಸಾಹಸ ಸಿಂಹ ಡಾಕ್ಟರ್ ವಿಷ್ಣುವರ್ಧನ್ ರವರ ಬಗ್ಗೆ ಹಿರಿಯ ಹಾಸ್ಯ ಕಲಾವಿದರಾದ ಶ್ರೀ ಟೆನ್ನಿಸ್ ಕೃಷ್ಣರವರ ಮನದಾಳದ ಮಾತುಗಳು ವಿಶೇಷ ಸಂಚಿಕೆ ಟುಡೇ ಕನ್ನಡ ಟಿವಿ ವತಿಯಿಂದ.
ನಮಸ್ಕಾರ ಕನ್ನಡ. ಅಯ್ಯ, ಸುಮ್ಮನೆ ಟೈಮ್ ವೇಸ್ಟ್ ಮಾಡೋದಕ್ಕಿಂತ ಪೇಟೆಯಲ್ಲಿ ಒಂದು ಮಿಷಿನ್ ಬಂದಿದೆ. ಆ ಮಿಷಿನ್ ತಗೊಂಬಂದ್ಬಿಟ್ಟು ಮನೇಲಿ ಇಟ್ಕೊಂಡು ಕೊಳೆ ಬಟ್ಟೆ ಸಮೇತ ನಾವು ಅದ್ರೊಳಗಡೆ ಕೂತ್ಕೊಂಡು ಇಳಿದು ಬಿಟ್ರೆ ನಮ್ಮ ಕೊಳೆ ಬಟ್ಟೆ ಬಿಚ್ಚಾಕಿ, ಸ್ನಾನ ಮಾಡಿಸಿ, ಬಟ್ಟೆ ಒಗೆದು, ಬಟ್ಟೆ ಇಸ್ತ್ರಿ ಮಾಡಿ, ಬಟ್ಟೆ ಹಾಕಿ ಕಳಿಸ್ಬಿಡುತ್ತೆ. ಅದ್ರ ಹೆಸರೇನು ಗೊತ್ತಾ? ಗ್ರೈಂಡ್ರು.
ಹೇಗೆ ನಾನು ಅಲ್ಲಿಗೆ ಬಂದೆ ಅಂದರೆ, ಡಾಕ್ಟರ್ ರಾಜಣ್ಣ ಅವ್ರ ಜೊತೆ ಜೀವನ ಚೈತ್ರ ಸಿನಿಮಾದಲ್ಲಿ ಪಾತ್ರ ಮಾಡಿದ್ಮೇಲೆ ನನಗೆ ಬಿಡುವಿಲ್ಲದಾಗೆ ಬಿಡುವಿಲ್ಲದಾಗೆ ದಿನಕ್ಕೆ ಮೂರು ಮೂರು ಸಿನಿಮಾ ಆಫರ್ಗಳು ಬಂದ್ಬಿಟ್ಟು ರಾಜಣ್ಣವರ ಒಂದು ಆಶೀರ್ವಾದದಿಂದ. ಅದರ ನೆಕ್ಸ್ಟ್ ನಾನು ಪಾತ್ರ ಮಾಡಿದ್ದೆ ವಿಷ್ಣು ಸರ್ ಜೊತೆ. ಎಂಥ ಒಂದು ಇದು ಅಂತಂದರೆ, ಅವರು ರಾಜಣ್ಣವರಾಗಲಿ ವಿಷ್ಣು ಸರ್ ಆಗಲಿ ನಮ್ಮ ಚಿತ್ರರಂಗಕ್ಕೆ ಎರಡು ಕಣ್ಣುಗಳಿದ್ದಾರೆ, ಎರಡು ಕಣ್ಣುಗಳಿದ್ದಾರೆ. ಅಂಥವ್ರು ಇವತ್ತು ಕಳ್ಕೊಂಡ್ಬಿಟ್ಟಿದ್ದೀವಿ ನಾವು. ಆದರೂ ನಾವು ಪ್ರತಿ ದಿವಸ ಈಗಲೂ ಕೂಡ ನಾನು ಅವರ ಸಿನಿಮಾಗಳನ್ನ ಹಾಕೊಂಡು ನೋಡ್ತಾ ಇರ್ತೀನಿ. ಅದಕ್ಕೋಸ್ಕರ ಮನೆಗೆ ಟಿವಿಗೆ ನೆಟ್ ಹಾಕ್ಸ್ಕೊಂಡೆ, ಇಂಟರ್ನೆಟ್ ಹಾಕ್ಸ್ಕೊಂಡಿದ್ದೀನಿ. ಹಳೆ ಸಿನಿಮಾಗಳು ನೋಡ್ತಾ ಇರ್ತೀನಿ, ಖುಷಿ ಪಡ್ತಾ ಇರ್ತೀನಿ. ಅವ್ರು ಇದ್ದಾರೆ, ನಮ್ಮನ್ನು ಬಿಟ್ಟೆ ಹೋಗಿಲ್ಲ, ದೇಹ ಹೋಗಿದೆ ಅಷ್ಟೇ, ಅವರಿದ್ದಾರೆ ಅಲ್ವಾ? ಏನಂದರೆ ರಾಜಣ್ಣ ಅವ್ರ ಬಗ್ಗೆ ಆಗಲಿ ವಿಷ್ಣು ಸರ್ ಬಗ್ಗೆ ಆಗಲಿ ಒಂದೆರಡು ಸಾಲು ಮಾತಾಡೋಕೆ ಹೋದ್ರೆ ನಾನು ಹತ್ಬಿಡ್ತೀನಿ, ಕಂಟ್ರೋಲ್ ಆಗಲ್ಲ ನನಗೆ. ಒಂದು ದಿವಸ ವಿಷ್ಣು ಸರ್, ರಮೇಶ್ ಭಟ್, ನಾನು ಕೋಟಿಗೊಬ್ಬ ಶೂಟಿಂಗು ಶ್ರೀರಂಗಪಟ್ಟಣದಲ್ಲಿ, ಮನೆ ಬ್ಯಾಕ್ ಸೈಡ್ ಬ್ರಿಟಿಷ್ ಅವರು ಆವಾಗಲಿಂದ ಇದ್ದಾರೆ, ಆವಾಗಲಿಂದ ಇರುವಂಥ ಫ್ಯಾಮಿಲಿ ಅಲ್ಲೇ ಇದ್ದಾರೆ, ಅದೇ ಮನೆಯಲ್ಲಿ ಇವತ್ತಿಗೂ ಕೂಡ ಆ ಮನೆಯಲ್ಲಿದ್ದಾರೆ. ನಾವು ಬ್ಯಾಕ್ ಸೈಡು ಒಂದು ಗಾರ್ಡನ್ ಇದೆ, ಕೂತ್ಕೊಂಡಿದ್ವಿ. ಅಲ್ಲಿ ಊಟ ಗೀಟ ಎಲ್ಲ ಮುಗಿಸಿ ಕೂತಿದ್ದೀವಿ. ವಿಷ್ಣು ಸರ್ ಇದ್ದಕ್ಕಿದ್ದಾಗೆ ಹೇಳೋಕೆ ಶುರು ಮಾಡಿಬಿಟ್ರು. ಹಾಂ ಸರ್, ಯಾಕೆ ಸರ್ ಅಂತಂದೆ. ಯಾಕೆ ಸರ್? ಅಣ್ಣ ಅವ್ರು ಫೋನ್ ಮಾಡಿದ್ದರು, 35 ವರ್ಷ ಆಗಿತ್ತು ಅವ್ರ ಹತ್ರ ನಾನು ಫೋನಲ್ಲಿ ಮಾತಾಡಿ, ಅವರೇ ಫೋನ್ ಮಾಡಿದ್ದು ಅಣ್ಣ ಅವರು.
ಅಪ್ಪಾಜಿಯವರ? ರಾಜಣ್ಣ?
ಅಪ್ಪಾಜಿಯವರು, ಅಪ್ಪಾಜಿಯವರು. ಅದಕ್ಕೆ ಹೊರಟಿದ್ರು. ಯಾಕೆ ಸರ್, ಅದಕ್ಕೆ ಯಾಕೆ ಹೇಳ್ತಾ ಇದ್ದೀರಿ? ಎಷ್ಟು ಕಾರ್ಯಕ್ರಮಗಳ ಜೊತೆಯಲ್ಲೇ ಇದ್ದೀರಲ್ಲ ನೀವು, ಅವರು ಅಣ್ಣವ್ರ ಜೊತೆಲಿ ನೀವು ಇದ್ದೀರಲ್ಲ ಅಂತಂದಾಗ, ಯಜಮಾನ ಪಿಕ್ಚರ್ ನೋಡಿದ್ರಂತೆ, ಬಹಳ ನನ್ನನ್ನು ಬಹಳ ಕೊಂಡಾಡ್ಬಿಟ್ರು, ಹೊಗಳ್ಬಿಟ್ರು ನನ್ನನ್ನು ಅಂತ. ಸರ್ ಎಷ್ಟು ಸಂತೋಷ ಪಡ್ತಾರೆ ಅಲ್ವಾ?
ಯಜಮಾನ.
ಮುಂದೆ ವಿಷ್ಣು ಸರ್ ಬಗ್ಗೆ ಮಾತಾಡೋಕ್ಕಾಗಲ್ಲ ನನಗೆ. ನೀವು ಎಷ್ಟೋ ಕಾರ್ಯಕ್ರಮಗಳಲ್ಲಿ ಸಂದರ್ಶನಗಳಲ್ಲಿ ಮಾತು ನಿಂತೋಗಿದೆ ನಮ್ಮದು.
ಬೇಜಾರಾಗುತ್ತೆ.
ನಾನು ಈ ಪ್ರಶಸ್ತಿ ಮಾಡ್ಬೇಕಾದ್ರೆ ಕಾರಣ ಏನು ಗೊತ್ತಾ? ಅವ್ರ ಪಿಕ್ಚರಲ್ಲಿ ಮಾಡಿದ್ನಲ್ಲ, ಶಿವಶಂಕರ್ ಪಿಕ್ಚರಲ್ಲಿ ರಮೇಶ್ ಭಟ್ ಹೆಂಡತಿ ಪಾತ್ರನೇ ಮಾಡಿದ್ದು.
ಶಿವಶಂಕರ್. ಸಿ.ವಿ. ಶಿವಶಂಕರ್. ಹಾಂ ಹಾಂ ಹಾಂ.
ಅದಕ್ಕೆ ಅವ್ರು ಕೇಳ್ತಾರೆ ಏನಂದ್ರೆ, ವಿಷ್ಣುವರ್ಧನ್ ಅಂದ್ರೆ ಏನು ಅಂತಾರೆ. ನಮಗೊಂದು ಅಮೂಲ್ಯ ಅದು.
ಸರ್, ಕೊನೆಯದಾಗಿ ಈ ಒಂದು ಕಾರ್ಯಕ್ರಮ ಜಗನ್ಮೋಹನ್ ಪ್ಯಾಲೇಸ್ ಮೈಸೂರಲ್ಲಿ ನಡೀತಾ ಇದೆ. ಮೈಸೂರಿನ ಅಭಿಮಾನಿಗಳಿಗೆ ಟೆನ್ನಿಸ್ ಕೃಷ್ಣರವರು ಯಾವ ರೀತಿ ಒಂದು ನಿಮ್ಮ ಡೈಲಾಗ್ ಮುಖಾಂತರ ಆಹ್ವಾನ ಮಾಡ್ತೀರಾ?
ನಮಸ್ಕಾರ ಕನ್ನಡ. ಅಯ್ಯ, ಸುಮ್ಮನೆ ಟೈಮ್ ವೇಸ್ಟ್ ಮಾಡೋದಕ್ಕಿಂತ ಪೇಟೆಯಲ್ಲಿ ಒಂದು ಮಿಷಿನ್ ಬಂದಿದೆ. ಆ ಮಿಷಿನ್ ತಗೊಂಬಂದ್ಬಿಟ್ಟು ಮನೇಲಿ ಇಟ್ಕೊಂಡು ಕೊಳೆ ಬಟ್ಟೆ ಸಮೇತ ನಾವು ಅದ್ರೊಳಗಡೆ ಕೂತ್ಕೊಂಡು ಇಳಿದ್ಬಿಟ್ರೆ ನಮ್ಮ ಕೊಳೆ ಬಟ್ಟೆ ಬಿಚ್ಚಾಕಿ, ಸ್ನಾನ ಮಾಡಿಸಿ, ಬಟ್ಟೆ ಒಗೆದು, ಬಟ್ಟೆ ಇಸ್ತ್ರಿ ಮಾಡಿ, ಬಟ್ಟೆ ಹಾಕಿ ಕಳಿಸ್ಬಿಡುತ್ತೆ. ಅದ್ರ ಹೆಸರೇನು ಗೊತ್ತಾ? ಗ್ರೈಂಡ್ರು.
ಇದು ಯಾವ ಪಿಕ್ಚರ್ದು ಗೊತ್ತಾಯ್ತಲ್ಲ? ಯಜಮಾನ ಪಿಕ್ಚರ್.
ಹೌದು.
ಎಲ್ಲೇ ಹೋದರೂ ಕೂಡ, ನಾನು ಮಹಾರಾಷ್ಟ್ರಕ್ಕೆ ಹೋಗಲಿ, ಗಡಿ ಭಾಗಕ್ಕೆ, ಮಹಾರಾಷ್ಟ್ರಕ್ಕೆ, ಅಲ್ಲಿ ನಮ್ಮ ಕನ್ನಡಿಗರು ಇನ್ನೂ ಇದ್ದಾರೆ. ಆದರೂ ಕೂಡ ನಮ್ಮ ಕನ್ನಡಿಗರು ಅಲ್ಲದೆ ಮರಾಠಿ ಮಾತಾಡೋಂಥ ಅಭಿಮಾನಿಗಳು, ಮರಾಠಿ ಮಾತಾಡೋರು ನನ್ನ ಕಾರ್ಯಕ್ರಮ, ನಾಟಕದ ಕಾರ್ಯಕ್ರಮಕ್ಕೆ ಬಂದು ನೋಡ್ಕೊಂಡು ಹೋಗಿದ್ದಾರೆ. ಯಾಕೆಂದರೆ ಯಜಮಾನ ಪಿಕ್ಚರ್. ಸೊಲ್ಲಾಪುರಲ್ಲಿ ಯಜಮಾನ ಸಿನಿಮಾ.